ನಮಸ್ಕಾರ ರೀಪ ಎಲ್ಲರಿಗೂ. karnataka ರಾಜ್ಯದ ಒಂದು ಭಾರಿ ಸುದ್ದಿ ತೊಗೊಂದನ. ಸುದ್ದಿ ಕಾಕ ತಂದಾನಂದ್ರೆ ಮತ್ತು ಬಟನ್ ಗಬಕ್ಕನ ಒತ್ತಬೇಕ, ಫಾಲೋ ಮತ್ತು ಲೈಕ್ ಮತ್ತು ಸಬ್ಸ್ಕ್ರೈಬ್ ಯೂಟ್ಯೂಬ್ದಾಗ ಆಗಬೇಕ. ಅಂಥ ಅದ್ಭುತ ಸುದ್ದಿ ಇರ್ತಾವ, ಖತರ್ನಾಕ್ ಸುದ್ದಿ ಇರ್ತಾವ, ಭಾಳ ಸೂಕ್ಷ್ಮವಾಗಿ ನೇರವಾಗಿ ನಮಗೆ ಹೇಳಿದ ಸುದ್ದಿ ಇರ್ತಾವ. ಕಾಕ ಭಾಳ ಚಂದ ಹೇಳ್ತಾನ, ಅದ್ರ ಸಲುವಾಗಿ ನಾವು ಸುದ್ದಿ ಅವ್ನು ಕೊಡ್ತೇವೆ ಅಂತಾರ. ಬೆಂಗಳೂರದಾಗ ಒಂದು ದೊಡ್ಡ ದೊಡ್ಡ ಹೋಟೆಲ್ದಾಗ ಒಂದು ಗುಸುಗುಸು ಮೀಟಿಂಗ್ ನಡ್ತಾವ, ಗೊತ್ತೈತೇನ್ರಿ? ಯಾರಿಗೆ ಗೊತ್ತೈತಿ? ಎಲ್ಲರೂ ಹೋಳಿ ಹುಣ್ಣಿ ಆಚರಣೆ ಮಾಡ್ಕೊಂಡ್ರಿ, ನಿಮ್ಮ ನಿಮ್ಮ ಹಬ್ಬ ಹರಿದಿನದಾಗ ಎಲ್ಲರೂ ಭಾಗವಹಿಸಿರಿ. ಆದ್ರೆ ರಾಜಕಾರಣಿಗಳು ಗುಪ್ತ ಗುಪ್ತ ಹೋಟೆಲ್, ದೊಡ್ಡ ದೊಡ್ಡ ಹೋಟೆಲ್ದಾಗ ಗುಪ್ತ ಗುಪ್ತ ಮೀಟಿಂಗ್ ಏನು ಮಾಡತ್ತಾರ ಗೊತ್ತೈತೇನ್ರಿ? ಕಾಂಗ್ರೆಸ್ ಪಕ್ಷದವ್ರು ಲಘು ಟಿಕೆಟ್ ಘೋಷಣೆ ಮಾಡಲಿಲ್ಲ ಅಂದ್ರೆ, ಬಿಜೆಪಿ ಅವರು ಟಿಕೆಟ್ ಲಘು ಘೋಷಣೆ ಮಾಡಲಿಲ್ಲ ಅಂದ್ರೆ, ಇದ್ದದ್ದು MLAಗಳನ್ನ ತೆಗೆದು ಮತ್ತೊಂದು MLAಗಳಿಗೆ ಎಲ್ಲಾರೇ ಮಾಡಾಕ ಪ್ರಯತ್ನ ಪಟ್ರ ಏನು ನಾವು ಕಸಬರಿಗೆ ಹಿಡಿಯಾರು ಅಲ್ಲ, ಕಸಬರಿಗೆ ಹಿಡಿಯಾಕ ಹೊಂಟಾರ ರಾಷ್ಟ್ರೀಯ ಪಕ್ಷದವ್ರು ಅಂದ್ರೆ ವಿಚಿತ್ರ ಆಗ್ತಿರ್ಬೇಕ್ರಲ್ಲ. ಯಾಕೆ ಹೇಳಾಕತ್ತಾನ ಕಾಕ ಇದನ್ನ ಸುದ್ದಿ ಅಂದ್ರೆ, ಅನೇಕ ವರ್ಷಗಳಿಂದ ಕಾಂಗ್ರೆಸ್ ಮತ್ತು ಬಿಜೆಪಿದಾಗ ಸಕ್ರಿಯ ಕಾರ್ಯಕರ್ತರಾಗಿ ಪಾಪ ಪೋಸ್ಟರ್ ಹಂಚ್ಕೋತ 20-25 ವರ್ಷದಿಂದ ಸಾಮಾಜಿಕ ಸೇವೆ ಚಟುವಟಿಕೆ ಮಾಡ್ಕೋತಾನ. ಇವತ್ತು ಕಾಂಗ್ರೆಸ್ದವ್ರು ಟಿಕೆಟ್ ಕೊಡ್ತಾರ, ಈ ಪಕ್ಷದವ್ರ ಆ ಪಕ್ಷದವ್ರು ನನಗೆ ಟಿಕೆಟ್ ಕೊಡ್ತಾರ ಅಂತೇಳಿ ಆ ಪಕ್ಷದವ್ರ ಪಾಪ ಜಾತಕ ಪಕ್ಷಿಗತೆ ಕೂತಾರಲ್ಲ, ಅವ್ರು ಎಲ್ಲರೂ ಕೂಡಿ ಏನು ನಿರ್ಣಯ ತೊಗೊಳತ್ತಾರ ಗೊತ್ತೈತೇನ್ರಿ? ಇನ್ನು ಇವ್ರೇನು ಕೊಡೋದಿಲ್ಲ ನಮಗೆ, ಇದ್ದವ್ರಗಣ ಮತ್ತೆ ಲೀಡರ್ಶಿಪ್ ಮಾಡ್ಕೋತ ಹೋಗೋರ, ಮತ್ತು ನಾವು ಅದ ಗುಲಾಮ್ಗಿರಿ ಮಾಡೋ ಪರಿಸ್ಥಿತಿ ಬರ್ತೈತಿ. ಅದಕ್ಕೆ ನಾವು ಕಸಬರಿಗೆ ಯಾಕೆ ಹಿಡಿಬಾರ್ದು? ಅದಕ್ಕೆ ನಂಬರ್ 1 ಚಾನಲ್ ನೇತೃತ್ವದಾಗ ದಿಲ್ಲಿಗೆ ಹೋಗಿ, ಯಾಕಂದ್ರೆ ದಿಲ್ಲಿಯಿಂದ ನಮಗೆ ಆಮಂತ್ರಣ ಬಂದೈತ್ರಿ. ಆಮ್ ಆದ್ಮಿ ಪಕ್ಷದ ವಕ್ತಾರಗಳು ನಮಗೆ ಆಮಂತ್ರಣ ಕೊಟ್ಟಾರ. karnataka ರಾಜ್ಯದ 224 ಕ್ಷೇತ್ರದ ವಿಶ್ಲೇಷಣೆ ಏನೈತಿ ನಮ್ಮ ವಿಡಿಯೋ ಮುಖಾಂತರ ಅವರಲ್ಲಿ ಕಂಡು ಹಿಡ್ದಾರ. ಆ ಕಂಡು ಹಿಡಿದದ್ದ ನಿಮಿತ್ತ ಕೇಜ್ರಿವಾಲ ಸ್ವತಃ ನಮಗೆ ಆಮಂತ್ರಣ ಕೊಟ್ಟಾರಂದ್ರೆ ಹೆಮ್ಮೆ ಪಡ್ಬೇಕಲ್ರಿ. ನಂಬರ್ 1 ಚಾನಲ್ ಎಷ್ಟು ಪ್ರಸಾರ ಆಗೈತಿ. ನಂಬರ್ 1 ಚಾನಲ್ ವಿದೇಶದಾಗ ಕೇಜ್ರಿವಾಲನ ಅಭಿಮಾನಿಗಳದಾರೆ ಅಂದ್ರೆ ಅನಿವಾಸಿ ಭಾರತೀಯರು. ಅದಕ್ಕೆ ನಾ ಇವತ್ತು ಈ ಸುದ್ದಿ ಹೇಳಾಕ ಬಂದನ, ಯಾಕೆ ಇವ್ರು ಕಸಬರಿಗೆ ಹಿಡಿಯಾಕ ಹೊಂಟಾರಂದ್ರ, 300 ಯೂನಿಟ್ ಪಂಜಾಬ್ದಾಗ ಕರೆಂಟ್ ಫ್ರೀ, 20,000 ಲೀಟರ್ ನೀರು ಫ್ರೀ, ಹೆಣ್ಮಕ್ಳಿಗೆ ಬಸ್ನ್ಯಾಗ ಫ್ರೀ, ರೇಷನ್ ಕಿಟ್ ಫ್ರೀ. ದೈನಂದಿನವಾಗಿ ಒಂದು ಬಡ ಕುಟುಂಬಕ್ಕೆ ಏನು ಅವಶ್ಯಕತೆ ಇರ್ತೈತಿ ರೀ? ಒಂದು ವಿದ್ಯುತ್ತು, ಒಂದು ಶಿಕ್ಷಣ, ಒಂದು ವೈದ್ಯಕೀಯ, ಒಂದು ಆಹಾರ, ಒಂದು ಕುಡಿಯಾಕ ನೀರು ರೀ. ಇವು 4 ಪ್ರಯೋಜನಗಳಿಂದ ಜೀವನವನ್ನು ತತ್ತರಿಸಿರ್ತಾನ. ಈ ಒಂದು ಗೇನ ಹೊಟ್ಟಿಗಾಗಿ ಹಲವಾರು ಕಾಮಗಾರಿಗಳನ್ನು ಮಾಡಿ ದುಡಿಯಾಕ ಶ್ರಮಜೀವಿಯಾಗಿ ಹೋಗ್ತಾನ, ಬೆವರು ಸುರಿಸಿ ಬರ್ತಾನ, 300 ರೂಪಾಯಿ ತರ್ತಾನ. 300 ರೂಪಾಯಿದಾಗ ಇಬ್ಬರು ಹೊಟ್ಟೆ ತುಂಬುದಿಲ್ರಿ ಇವತ್ತು. ಗೊತ್ತೈತಿರಲ್ಲ ಬೆಲೆ ಏರಿಕೆ, 300 ರೂಪಾಯಿ ಕಾಣದೇನಿ. ಲೈಟ್ ಬೆಲೆ ನೋಡ್ರಿ, 300 ಯೂನಿಟ್ಗೆ 1500 ರೂಪಾಯಿ ಆಕೈತಿ, ಅದು ಫ್ರೀ.
ತಿಂಗಳ 200 ರೂಪಾಯಿ ಕೊಟ್ರು ದಿವಸ ನೀರು ಬರಂಗಿಲ್ಲ 1,000 ಲೀಟ್ರ್. ಅದು ಫ್ರೀ. ಫ್ರೀ ಕೊಟ್ರಂದ್ರೆ ಸೋಮಾರಿ ಆಗೋದಿಲ್ಲ. ಮತ್ತು karnataka ದ 25,000ದಿಂದ 30,000 ಕೋಟಿ ಬಜೆಟ್ ಮತ್ತು ಅದ್ರಾಗ ಸ್ಟಾಕ್ ಇಡ್ತಾನಂತಾನೆ. ಎಂಥ ಚಾಣಾಕ್ಷ ಇರ್ಬೇಕ್ರಿ ಅರವಿಂದ ಕೇಜ್ರಿವಾಲ. ವಿಚಾರ ಮಾಡಿ ನಾನು, ಕೇಜ್ರಿವಾಲನ ಕೈಲೇ ತಾಕತ್ತು ಇದಾಗತೈತಿ, ಮತ್ತು ಇದ್ದಂಥ ಸರ್ಕಾರದಿಂದ ಯಾಕಾಗ್ವಾತು? ಮೊನ್ನೆ ಒಂದು ರಾಮುಲು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಮುಂದೆ 2023ರಾಗ ಸರ್ಕಾರ ಬತ್ತಂದ್ರೆ ಮಹಿಳೆಯರಿಗೆ ಬಸ್ ಫ್ರೀ. ಪುಣ್ಯಾತ್ಮ, ಈಗ ಮಂತ್ರಿ ಅದಿ, ಸರ್ಕಾರವು ನಿಮ್ಮದ ಐತಿ, ಈಗ ಫ್ರೀ ಘೋಷಣೆ ಮಾಡ್ಬೇಕಾಗಿತ್ತು ಸ್ವಾಮಿ. ಈಗೇನು ಮತ್ತು ರಾಜಕೀಯ ಡೊಂಬರಾಟಗತೆ ಒಂದು ಗಿಮ್ಮಿಗೆ ತಗೊಂಡು ಬಂದರಿ, ಯಾರ ನಂಬೋದಲ್ಲ ನಿಮ್ಮನ್ನ. ನಿಮ್ಮ ಮುಖವಾಡಗಳೇನು ಕಳಿಸಿ ಬಿಂದು ಕಾಂಗ್ರೆಸ್ ಮತ್ತು ಬಿಜೆಪಿಯು. ಇನ್ನು ಹೊಸ ಪಕ್ಷ ನೋಡಾಕತ್ತಾರ ಕಸಬರ್ಗಿ. ಎಲ್ಲಿ ಕಸಬರಿಗೆ ಕೈ ಹಾಕೈತಿ ಅಲ್ಲಿ ಸುಣ್ಣ ಬಳದ ನಿಮ್ಮನ್ನು ಸ್ವಚ್ಛ ಮಾಡ್ತೈತಿ, ಬೆಳ್ಳಂ ಬೆಳಗ ಮಾಡ್ತೈತಿ. ಅದರ ಸಲುವಾಗಿ 20-25 ವರ್ಷದಿಂದ ಕಾಂಗ್ರೆಸ್ ಮತ್ತು ಬಿಜೆಪಿ ಕಾರ್ಯಕರ್ತರ ನಾವಂತೂ MLAಗಳು ಇನ್ನು ಕನಸು ಕಾಣೋದಾಕೈತಿ, ಬರೇ ಇವ್ರು ಗುಲಾಮ್ಗಿರಿ ಮಾಡ್ಕೊತ ಹೋಗೋದಾಕೈತಿ, ಇವ್ರು ಬ್ಯಾಗ್ಗಳು ಹಿಡ್ಕೊಂಡು ವಿಮಾನ ಹತ್ಸೋದಾಕೈತಿ, ಹೋಗುವಾಗ ಟಾಟಾ ಮಾಡ್ತಾರೆ, ಬರುವಾಗ ಮತ್ತೆ ಬಂದ ನಿಂದ್ರಲೇ ಬರಾಕತ್ತನು ಅಂತ ಹೇಳ್ತಾರೆ. ಈ 2 ದಿವಸ ಮಾಡೋದು ಇದನ್ನು ಗುಲಾಮ್ಗಿರಿ ಪದ್ಧತಿ. ಅದರ ಸಲುವಾಗಿ ನಮ್ಮದ ಆದಂಥ ವೇದಿಕೆ ನಾವು ಯಾಕೆ ನಿರ್ಮಾಣ ಮಾಡಬಾರ್ದು ಅಂತೇಳಿ ದೊಡ್ಡ ಪ್ರತಿಷ್ಠಿತ ಹೋಟೆಲ್ದಾಗ ಕಾಂಗ್ರೆಸ್ ಬಿಜೆಪಿ ಅವ್ರು ಕುಡ್ಕೊಂಡು ಗುಸು ಗುಸು ಮೀಟಿಂಗ್ ಮಾಡಾಕತ್ತಾರ. ಪಕ್ಷ ಭೇದ ಎಲ್ಲಿ ಚುನಾವಣಾ ಅಖಾಡದಾಗ, ಆದ್ರ ಹೋಟೆಲ್ಗಳದಾಗ ಅಣ್ಣ ತಮ್ಮಂದಿರ ಬಾಯಿ ಬಾಯಿ ಅಂತಾರ. ರಾಜಕಾರಣಿನೂ ಹಂಗೆ ಐತ್ರಿ. ವಿಧಾನಸೌಧಾಗೆಲ್ಲ ದೋಸ್ತರ ಬಡ್ದಾಡುದ, ಹೊರಗೆ ಬಂದ ಮತ್ತೆ ಚಾ ಕುಡಿಯುವಾಗ ಇಬ್ಬರು ಕೂಡೇ ಇರ್ತಾರೆ. ಅದರ ಸಲುವಾಗಿ ಕೇಜ್ರಿವಾಲನ ಪಕ್ಷ ಹಿಡಿಯೋ ಸಲುವಾಗಿ ಕಾಂಗ್ರೆಸ್ದಿಂದ ಏನಾದರೂ ಟಿಕೆಟ್ ವಂಚಿತ ಆಯಿತು, ಬಿಜೆಪಿಯಿಂದ ಏನಾದರೂ ಟಿಕೆಟ್ ವಂಚಿತ ಆತು, ಈಗ ಫುಲ್ ಮಾಬನ್ಯಾಗ ಐತಿ, ಅದು ಹೈ ವೋಲ್ಟೇಜ್ ಆಗಿ ಬರಾಕತೈತಿ ಕೇಜ್ರಿವಾಲ ಕಸಬರಿಗೆ. karnataka ದಾಗ ಧೂಳು ಎಬಸೈತಿ, ನೋಡ್ಕೋತ ನಡ್ರಿ 2023ರಾಗ. ಪಂಜಾಬ್ದಾಗ ಕಳೆದ ಬಾರಿ ಬಂದಾಗ 17 ಸೀಟ್ ಬಂದಿತ್ತು, ಈಗ ಫುಲ್ ಮೆಜಾರಿಟಿ. ಗೋವಾದಾಗ ಬೋಣಿಗೆ ಆಗೈತಿ, ಆದರೂ ಒಂದು ನಾಲ್ಕೈದು ಸ್ವಲ್ಪ ಸ್ವಲ್ಪ ಬಿದ್ದಾವಂತ ಸುದ್ದಿ ಐತಿ. ಬೋಣಿಗೆ ಎಲ್ಲಿ ಆಕೈತಿ ಅಲ್ಲಿ ಬಿಡಂಗಿಲ್ಲ ನಾವು ಕೇಜ್ರಿವಾಲ. ಹಿಮಾಚಲ ಪ್ರದೇಶದಾಗೂ ಕಬ್ಜಾ ತಗೋತಾನೋ. ಇನ್ನು ಗುಜರಾತ್ ಮತ್ತು karnataka ದಾಗ ಕೈ ಹಾಕಿದಂದ್ರೆ ಧೂಳಿ ಪಟ ಮಾಡ್ತಾನ ರಾಷ್ಟ್ರೀಯ ಪಕ್ಷಗಳನ್ನ. ಅದರ ಸಲುವಾಗಿ 20 ವರ್ಷದಿಂದ ಏನು ಕಾಂಗ್ರೆಸ್ ಮತ್ತು ಬಿಜೆಪಿ ಕಾರ್ಯಕರ್ತರು ಕೆಲಸ ಮಾಡಕತ್ತಾರ. ಈಗಾಗಲೇ ಅವರ ಕೇಜ್ರಿವಾಲನ ಬೆನ್ನ ಹತ್ತಿ ತಯಾರಿ ಮಾಡಕೊಳತ್ತಾರ, ಅಡಿಷನಲ್ ತಯಾರಿ. ಇವ್ರ ಕೈ ಕೊಟ್ರಂದ್ರೆ ಅಲ್ಲಿ ಕೈದಿಂದ ಕಸಬರಿಗೆ ಹಿಡಿಯೋದು, ಅಲ್ಲಿ ಹೂ ಕೈ ಕೊಯ್ತಂದ್ರೆ ಇಲ್ಲಿ ಕಸಬರಿಗೆ ಹೂ ಜಾಡಿಸಿ ಬಿಡೋದು. ಎರಡೂ ಪ್ಲ್ಯಾನ್ ಮಾಡಾಕತ್ತಾರ. ಕೈದಿಂದ ಕಸಬರಿಗೆ ಹಿಡಿತಾರ, ಅದ ಕಸಬರಿಗಿದಿಂದ ಹೂ ಜಾಡಿಸ್ತಾರ. ಇಂಥ ಪ್ಲ್ಯಾನ್ ಹಾಕೊಳಕತ್ತಾರ ಕಾಂಗ್ರೆಸ್ ಮತ್ತು ಬಿಜೆಪಿ ಕಾರ್ಯಕರ್ತರ. ಅದರ ಸಲುವಾಗಿ ಕೇಜ್ರಿವಾಲಾಗ full big tonic number 1 channel. 228 ಶಾಸಕರದಾರ ಅವರ ಭಾರತ ದೇಶದಾಗ. ಅವರು ಘೋಷಣೆ ಮಾಡಿ ಹೇಳ್ಯಾರ, 228 ಶಾಸಕರಿಗೆ ನಂಬರ್ 1 ಚಾನಲ್ ಅವ್ರ ಗ್ರೂಪ್ನ್ಯಾಗ ಐತಿ. ತೆಗೆದು ನೋಡ್ಬೋದು ನೀವು. ಅಲ್ಲಿಯ ಸಿಸೋಡಿಯಾ, ಅಲ್ಲಿಯ ವಕ್ತಾರ್, 3 ಟೀಮದವರಲ್ಲೇ.
ಒಂದು ಮಾಧ್ಯಮ ಟೀಮ್ ಐತಿ, ಒಂದು ಇನ್ವೆಸ್ಟಿಗೇಷನ್ ಟೀಮ್ ಐತಿ, ಒಂದು ಡೋನೇಟ್ ಟೀಮ್ ಐತಿ. ಎಲ್ಲ ಸವಿಸ್ತಾರವಾದ ಮಾಹಿತಿ ಕೊಟ್ಟಾರ. ಈಗ ಡೋನೇಟ್ ಟೀಮ್ದಾಗ ಅನಿವಾಸಿ ಭಾರತೀಯರು ಶಾಮೀಲಾಗ್ತಾರೆ, ಮೀಡಿಯಾ ಟೀಮ್ದಾಗ ನಾವು ಶಾಮೀಲಾಗ್ತೇವೆ, ಇನ್ವೆಸ್ಟಿಗೇಷನ್ ಟೀಮ್ದಾಗ ಅವ್ರದೇ ಆದಂಥ ಒಂದು IIT ಕಲ್ತಂಥ ಮತ್ತು ಪ್ರತಿಭಾವಂತ ರಿಟೈರ್ಡ್ ಪೊಲೀಸ್ ಆಫೀಸರ್ ತಂಡ ಐತಿ. ಅದು ಬಂದು ಕ್ಷೇತ್ರದಾಗ ಇಂಟೆಲಿಜೆನ್ಸ್ ರಿಪೋರ್ಟ್ ತೆಗಿತೈತ್ರಿ, ಈ ವ್ಯಕ್ತಿ ಗೆಲ್ತಾನೋ ಇಲ್ಲೋ ಅಂಥೇಳಿ. ಇವನ ಮೇಲೆ ಏನಾದರೂ ಕ್ರಿಮಿನಲ್ ಅದಾವನ್ ನೋಡ್ತಾರೆ. ಅವು ಯಾವೂ ಇಲ್ಲ ಅಂದ್ರೆ 30 ಪೇಜದ ಬುಕ್ಲೆಟ್ ಕೊಡ್ತಾರೆ. 30 ಪೇಜದ ಬುಕ್ಲೆಟ್ ಕೊಟ್ಟಾಗ ಅದ್ರಾಗ ಸೈನ್ ಮಾಡ್ಬೇಕು, ಅಗ್ರಿಮೆಂಟ್ ಹಾಕಾವು. ಆ ಅಗ್ರಿಮೆಂಟ್ದಾಗ ಏನೋ ಲಪಡ ಬಾನಗನ ಮಾಡ್ರೂ ಮನೆಗೆ ಹೋಗುದ, ಲಂಚ ತೊಗೊಂಡ್ರು ಮನೆಗೆ ಹೋಗುದ, ಕೊನೆ ಪಕ್ಷ ವಿರೋಧಿ ಚಟುವಟಿಕೆ ಮಾಡ್ರೂ ಅದ್ರಾಗ ರಾಜೀನಾಮೆ ಫಿಕ್ಸ, ಗವರ್ನರ್ಗೆ ಹೋಗೈತಿ, ವಜಾ ಮಾಡ್ತಾರೆ, ಇಲ್ಲಿಗೆ ರದ್ದು ಮಾಡ್ತಾರೆ ಸದಸ್ಯತ್ವ. ಅಂಥಾದ ಒಂದು ಅಗ್ರಿಮೆಂಟ್ ಪಕ್ಷದಿಂದ ಮಾಡುವಂಥ ಭಾರತ ದೇಶದಾಗ ಏಕೈಕ ಪಕ್ಷ ಅಂದ್ರೆ, ಬಡವರ ಕಣ್ಣೀರು ಒರೆಸೋ ಪಕ್ಷ ಅಂದ್ರೆ, ಹೆಣ್ಮಕ್ಕಳಿಗೆ ತನ್ನ ಮೀಸಲಾತಿ ತಂದು ಕೊಡುವಂಥ ಪಕ್ಷ ಅಂದ್ರ, ಎಲ್ಲರ ದಾರಿದೀಪವಾಗಿ ಬೆಳಗಲಿಕ್ಕೆ ತಯಾರಾಗ್ಯಾನ ಅರವಿಂದ ಕೇಜ್ರಿವಾಲ್ ಟೀಮ. ಪಂಜಾಬದ ಮುಖ್ಯಮಂತ್ರಿ 8 ದಿವಸನಾಗ ಎಂಥ ಘೋಷಣೆ ಮಾಡ್ಯಾನ. ಅದೇ ರೀತಿ ಬೊಮ್ಮಾಯಿ ಸಾಹೇಬ್ಗ ಪಿಕ್ಚರ್ಗಳಿಗೆ ಟ್ಯಾಕ್ಸ್ ಫ್ರೀ ಮಾಡಾಕ ರೊಕ್ಕ ಐತಿ, 200-200 ಯೂನಿಟ್ ಕರೆಂಟ್ ಫ್ರೀ ಕೊಡಾಕ ಏನಾಕೈತಿ? ಜನ ಹಿಂಗೆ ಮಾತಾಡಕತ್ತಾರ. ಅದರ ಸಲುವಾಗಿ ಕೇಜ್ರಿವಾಲಾಗ ಆಕೈತಿ, ಬೊಮ್ಮಾಯಿಗಾಗೋದಿಲ್ಲ. ಹಂಗಾದ್ರೆ ಬೊಮ್ಮಾಯಿ ಅವ್ರ ಮನೆಗೆ ಹೋಗ್ಬೇಕು, ಕೇಜ್ರಿವಾಲ ಗದ್ದಿಗೆ ಏರಬೇಕು. ಕೇಜ್ರಿವಾಲ ಪಕ್ಷ ಬತ್ತಂದ್ರ karnataka ದಾಗ ಪ್ರತಿಭಾವಂತ ವಿದ್ವಾನ ವಿದ್ಯಾವಂತ ಜನ ಶಾಸಕ ಆಗ್ತಾರ, ವಿಧಾನಸೌಧಕ್ಕೆ ಒಂದು ಮೆರಗ ಬರ್ತೈತಿ. ಅದರ ಸಲುವಾಗಿ ಇನ್ನು ದೊಡ್ಡ ದೊಡ್ಡ ಹೋಟೆಲ್ದಾಗ ಮೀಟಿಂಗ್ಗಳು ನಡೆದಾವ, ನಮ್ಮ ಜೊತೆನೂ ಸಂಭಾಷಣೆ ಮಾಡತ್ತಾರ. ಯಾವಾಗ ಕರ್ದಾರ ಕಾಕ ನಾವು ಬರ್ತೇವೆ ನಿನ್ನ ಜೊತೆ ಅಂಥೇಳಿ. ಆದ್ರೆ ಪಾರದರ್ಶಕ ಆಡಳಿತ, ಭ್ರಷ್ಟಾಚಾರ ರಹಿತ, ಸ್ವಚ್ಛ ಆಡಳಿತ, ದಕ್ಷ ಆಡಳಿತ, ಶಿಸ್ತಿನ ಪಕ್ಷ, ರೀತಿ ನೀತಿ ಸಂವಿಧಾನವಾದ ಬದ್ಧವಾದ ಪಕ್ಷ ಆಮ್ ಆದ್ಮಿ ಪಕ್ಷ. ಅದರ ಜೊತೆಗೆ ಇಲ್ಲಿ ಪ್ರಜಾಕೀಯ ಪಕ್ಷ ಸಹಿತ ಶಾಮೀಲಾಗೋದು, ಮತ್ತೊಂದು ಕೃಷ್ಣಾರೆಡ್ಡಿ ಅವ್ರದ್ದು ರಾಷ್ಟ್ರ ಪಕ್ಷವು ಶಾಮೀಲಾಗೋದು. ಪ್ರಜಾಕೀಯ ರಾಷ್ಟ್ರ ಪಕ್ಷ ಬಹಳ ಗೌಡ್ರ ನೆಟ್ವರ್ಕ್ ಮಾಡ್ಕೊಂಡಾರ ಈಗ. ಅವ್ರಿಗೂ ಓಟ್ ಹಾಕಾಕತೆ ಆಟೋ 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 ರಾಜ ಬರಾಕತಾನ. ಕೃಷ್ಣಾರೆಡ್ಡಿ ಅವರು ಭಾಳ ಭಾಳ ಅಡ್ಡಾಡಿ ಜನಜಾಗೃತಿ ಮೂಡ್ಸ್ಯಾರ. ಇವರೆಲ್ಲರೇ ಆಮ್ ಆದ್ಮಿ ಜೊತೆ 3 ಮಂದಿ ಶಾಮೀಲ್ ಆದ್ರ ವಿಧಾನಸೌಧ ಇವ್ರ ಕೈಯಾಗಿನ ಮತದಾರ 7 ಕೋಟಿ ಕೊಡ್ತಾನ. ಇಲ್ಲಿ ಬದಲಾವಣೆ 23 ಆಕೈತಿ. ಅದರ ಸಲುವಾಗಿ ಕಾಂಗ್ರೆಸ್ದವ್ರು ಮತ್ತು ಬಿಜೆಪಿ ಅವರು ಭಾಳ ಚಿಂತಾಕ್ರಾಂತರಾಗಿ ವಿಚಾರ ಮಾಡಬೇಕು. ಸಟಾಪಟ ಟಿಕೆಟ್ ಘೋಷಣೆ ಮಾಡ್ರ ಅವ್ರು ಪ್ರಚಾರ ಕರೆ ಹತ್ತಾರ. 8-8 ದಿವಸ ಇರುವಾಗ ಬಿ ಫಾರ್ಮ್ ಕೊಡ್ತೀರಿ, ಅದ ಬಿ ಫಾರ್ಮ್ ಕಸ್ಕೊಂಡು ಮತ್ತೆ ರೊಕ್ಕ ಕೊಟ್ಟವಂಗ ಸಿ ಫಾರ್ಮ್ ಕೊಡ್ತೀರಿ, ಸಿ ಫಾರ್ಮ್ ಕೊಟ್ಟವಂಗ ಎರಡು ಕ್ಯಾನ್ಸಲ್ ಮಾಡು, ಇದನ್ನು ವ್ಯಾಲಿಡ್ ಮಾಡು ಅಂತೇಳಿ ನೀವು ಕೊಡ್ತೀರಿ. ಡೊಂಬರ ಆಟದರ್ಕು ನೋಟಿನ ಕಂತಿನ ಮುಖಾಂತರ ತೂಕದ ತಕಡಿ ಇಡ್ತೀರಿ. ಇದು ನಿರಾಶೆ ಆಕೈತಿ ದಕ್ಷ ಕಾಂಗ್ರೆಸ್ ಕಾರ್ಯಕರ್ತ ಮತ್ತು ಬಿಜೆಪಿ ಕಾರ್ಯಕರ್ತಗ.
ಇವತ್ತು ಹಳೆಯ ತಲೆಮಾರಿನ RSS ಜನಾಂಗದವ್ರು ನೋಡ್ರಿ, RSS ಸಿದ್ಧಾಂತ ಉಳ್ಳವರು ಪಾಪ ಹಂಚಿನ ಮನ್ಯಾಗ ಅದಾರ. ಆದ್ರೆ ಈಗ ಬಂದ ಮಂತ್ರಿ ಮಾನ್ಯರು ಸಾವಿರಾರು ಕೋಟಿನಾಗ ತೇಲಾಕತ್ತಾರ. ಅದರ ಸಲುವಾಗಿ ಆಮ್ ಆದ್ಮಿ ಪಕ್ಷಕ್ಕೆ ಜನ ಏನು ಮೆಚ್ಚುಗೆ ವ್ಯಕ್ತಪಡಿಸ್ತೀರಿ? ಪ್ರಜಾಕೀಯ ಪಕ್ಷ ಬಗ್ಗೆ ಏನು ನಿಮ್ಮ ಅನಿಸಿಕೆ ಐತಿ? ರಾಷ್ಟ್ರ ಪಕ್ಷ ಬಗ್ಗೆ ಏನು ಅನಿಸಿಕೆ ಐತಿ? ಪ್ರಾದೇಶಿಕ ಪಕ್ಷಗಳು ಇನ್ನು ಧೂಳಿಪಟ ಮಾಡುವಂಥ ತಯಾರಾಗ್ಯಾವ. ನಿಮ್ಮ ವಿಚಾರಗಳು ನನ್ನ ಜೋಡಿ ಹಂಚ್ಕೋರಿ. ಅದರ ಸಲುವಾಗಿ ಕಾಂಗ್ರೆಸ್ ಮತ್ತು ಬಿಜೆಪಿ ಅವರು ಏನು ಮೀಟಿಂಗ್ಗಳು ಮಾಡಾಕತ್ತಾರ, ಅದು ಒಳ್ಳೆಯ ಸಂದೇಶ ಕೇಜ್ರಿವಾಲ್ಗೆ ಹೋಗೋದು ಗ್ಯಾರಂಟಿ. ಮುಂದೆ ಅನಾಹುತ ಅವರ ಗೋರಿ ಅವರು ತೊಡ್ಕೋತಾರ ಎರಡೂ ಪಕ್ಷದವರ. ಈ ಥರದ ಲಾಭ ಮಾತ್ರ ಕಸಬರಿಗೆ ತಗೋತೈತಿ. ಇದು ಭವಿಷ್ಯ ನಿಶ್ಚಿತ. ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ಲಿಪ್ಪ. ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಫಾಲೋ ಮಾಡ್ತೀರಿ. ಹೆಂಗೆ ಅನಿಸೈತಿ ತಿಳಿಸ್ಬೇಕ್ರಲ್ಲ, ನಗುಮುಖದಿಂದ ತಿಳಿಸ್ರಿ. ಚಲೋ ದಿವಸ ಬರುವುದಾವ. ಇವ್ರು ಹೇಳಿದ್ರು ಚಲೋ ದಿವಸ ಅವಲ್ರಿ. 23 karnataka ದಾಗ ಚಲೋ ದಿವಸ ಬರುವುದಾವ. ಗ್ಯಾಸ್ ಇಳಿತೈತಿ, ಗಾಣದೆಣ್ಣೆ ಇಳಿತೈತಿ, ಮನಿಗೆ ಕೆಟ್ಟ ಬರ್ತೈತಿ. ಮನಿಗೆ ಕೆಟ್ಟ 17 ಪದಾರ್ಥದ್ದು ತಿಂದ ಸೋಮಾರಿ ಮಾಡೋ ಸಲುವಾಗಿ ಅಲ್ಲ. ಉಚಿತ ಶಿಕ್ಷಣ ಕೊಡ್ತಾನ, ಉಚಿತ ಆರೋಗ್ಯ ಕೊಡ್ತಾನ. ಯಾವ ಕೊಡ್ತಾನ? 300 ಯೂನಿಟ್ ಕರೆಂಟ್ ಕೊಡ್ತಾನ, ನೀರು ಕೊಡ್ತಾನ. 5 ಮೂಲಭೂತ ಸೌಲಭ್ಯ ಮುಗಿದ ಮೇಲೆ ಇನ್ನು ನೀವು ಏನು ದುಡಿದು 200 ರೂಪಾಯಿ ತಂದ್ರೂ ತೃಪ್ತಿಕರವಾದ ಜೀವನ ನಿಮ್ಮದಾಕೈತಿ. ಗುಡಿಸಲ ಮುಕ್ತ karnataka ಮಾಡ್ತಾನ. ಇದನ್ನು ಕೇಜ್ರಿವಾಲ ಮತ್ತು ರಾಷ್ಟ್ರ ಪಕ್ಷ ಮತ್ತು ಪ್ರಜಾಕೀಯ ತತ್ವ ಸಿದ್ಧಾಂತದವ. ಎಲ್ಲ ಎಲ್ಲೆಲ್ಲಿ ಸೋರಿ ಹೊಂಟೈತಿ ಎಲ್ಲೆಲ್ಲಿ ಬೂಚು ಬಡ್ದ ಬಂದ್ ಮಾಡ್ತಾನೆ. ಆ ಬೂಚು ಬಡ್ದ ಬಂದ್ ಮಾಡಿದ ಮೇಲೆ ಆಟ ನಡೆಯಂಗಿಲ್ಲ. ಇವ್ರೇನೇನು ಸಾವಿರಾರು ಕೋಟಿ ಸರ್ದಾರ್ಗಳಾಗಿ ಏನು ಮೆರಿಯಾಕತ್ತಾರ, ಇವ್ರಿಗೂ ಒಂದು ಮಂಪರ್ ಪರೀಕ್ಷೆ ಮಾಡಿ ಎಲ್ಲೆಲ್ಲಿ ಆಸ್ತಿ ಸರ್ಕಾರದ ಲೂಟಿ ಮಾಡಿ ಇಟ್ಟಿದೀವೋ ಪುಣ್ಯಾತ್ಮ ಅಂತೇಳಿ ಮಂಪರ್ ಪರೀಕ್ಷೆ ಮಾಡ್ರೆ ಎಲ್ಲ ಗೊತ್ತಾಕೈತಿ. ಹೆಂಗೈತಿ ಕಡಕ ಜವಾರಿ ಸುದ್ದಿ? ಮೆಚ್ಚುಗೆ ವ್ಯಕ್ತಪಡಿಸ್ತೀರಿ. ಹಂಗಾರ ಕಾಕಾಗ ಒಂದು ಸ್ಪೆಷಲ್ ಲೈಕ್ ಮಾಡ್ರಿ. ನಮಸ್ಕಾರ.